ಚಾಲಾಗ್ಯದ ನೋಡ್ರಿ.
ನಮಸ್ಕಾರ. ಕರ್ನಾಟಕ ರಾಜ್ಯ ಅತಿಥಿ ಉಪನ್ಯಾಸಕರ ಸಂಘಕ್ಕೆ ಒಂದು ಖುಷಿ ಆಗ್ತಕ್ಕಂಥ ದಿನ ಇವತ್ತು. ಹೈಕೋರ್ಟ್ ಈಗಾಗಲೇ ಏನಪ್ಪ ಅಂತಂದರೆ ಇದಕ್ಕೆ ತಡೆಯಾಜ್ಞೆಯನ್ನು ಒಡ್ಡಿದೆ. ಮುಂಬರ್ತಕ್ಕಂಥ ದಿನಗಳಲ್ಲಿ ಕ್ವಾಲಿಫಿಕೇಷನ್, ನಾನ್ ಕ್ವಾಲಿಫಿಕೇಷನ್ ಮತ್ತು ಕ್ವಾಲಿಫೈಡ್ ಆಗಿರ್ತಕ್ಕಂಥ ಒಂದು ಉಪನ್ಯಾಸಕರನ್ನು ಯಾವ ರೀತಿಯಾಗಿ ಅದರಲ್ಲಿ ಆಯ್ಕೆ ಮಾಡಿಕೊಳ್ಳಬೇಕು ಅಂತಕ್ಕಂಥದ್ದನ್ನು ವಿಭಾಗೀಕರಣದ ಮೂಲಕ ಏನಪ್ಪ ಆಯ್ಕೆ ಮಾಡಿಕೊಳ್ಳುತ್ತೀವಿ ಅಂತಕ್ಕಂಥದ್ದನ್ನು ಈಗಾಗಲೇ ಹೈಕೋರ್ಟ್ ತೀರ್ಪನ್ನು ನೀಡಿದೆ. ಅದಕ್ಕಾಗಿ ಈಗ ಕೌನ್ಸಿಲಿಂಗ್ ಪ್ರಕ್ರಿಯೆ ಏನಪ್ಪ ಸಂಪೂರ್ಣವಾಗಿ ನಿಂತು ಹೋಗಿದ್ದು, ಯಥಾವಥವಾಗಿ ಏನಪ್ಪ ಅಂದರೆ ಅವರವರು ಅವರವರ ಕಾಲೇಜಿನಲ್ಲಿ ಏನಪ್ಪ ಅಂತಂತಂದರೆ ಮುಂದುವರಿಯುತ್ತಾರೆ ಅಂತಕ್ಕಂಥದ್ದನ್ನು ಈಗಾಗಲೇ ಹೈಕೋರ್ಟ್ ತೀರ್ಪು ಕೊಟ್ಟಿದೆ. ಆದೇಶ ಪ್ರತಿಯನ್ನು ಹೊರಬರಬೇಕಾಗಿದೆ. ಅದಕ್ಕಾಗಿ ತಾವೆಲ್ಲರೂ ತಾಳ್ಮೆಯಿಂದಿರಿ. ಆದೇಶ ಪ್ರತಿ ಬಂದ ನಂತರ ನಾವೆಲ್ಲರೂ ಮತ್ತೆ ಏನಪ್ಪ ಅಂದರೆ ಮುಂದುವರಿಯುತ್ತೇವೆ. ನಮಸ್ಕಾರಗಳು.